ದಂಡಕಾರಣ್ಯ ಅರಣ್ಯದಲ್ಲಿ ರಾಮ ಮತ್ತು ಲಕ್ಷ್ಮಣ ಸೀತೆಯ ಶೋಧದಲ್ಲಿ ದಾರಿ ತಪ್ಪುತ್ತಾ ಅರಣ್ಯಗಳಿಂದ ಅರಣ್ಯಗಳ ಕಡೆ ಸಾಗುತ್ತಿದ್ದರು. ಅವರ ಮುಖದಲ್ಲಿ ತಾಳ್ಮೆ ಇತ್ತು, ಹೃದಯದಲ್ಲಿ ನಿರಾಶೆಗಿಂತ ಭರವಸೆ ಹೆಚ್ಚಿತ್ತು. ಆ ಸಮಯದಲ್ಲಿ ಋಷ್ಯಮುಖ ಪರ್ವತದ ತುದಿಯಲ್ಲಿ ವಾಲಿಯಿಂದ ತಲೆಮರೆಸಿಕೊಂಡು Sugriva ತನ್ನ ಜೀವ ಉಳಿಸಿಕೊಳ್ಳುತ್ತಿದ್ದ. ಏಕಾಏಕಿ ಅರಣ್ಯದ ದಾರಿಯಲ್ಲಿ ಇಬ್ಬರು ಬಿರುದಂಕಿತ ಯೋಧರು ನಡೆದುಕೊಂಡು ಬರುತ್ತಿರುವುದು ಅವನ ಗಮನಕ್ಕೆ ಬಂತು. ಅವರು ಯಾರು ಎಂಬುದರ ಬಗ್ಗೆ ಭಯ ಬೆಳೆವಷ್ಟರೊಳಗೆ ಅವನು ತನ್ನ ನಂಬಲಿರುವ ಸಹಾಯಕ ಹನುಮಂತನನ್ನು ಕರೆಯುವನು. Sugriva ಹೇಳುತ್ತಾನೆ, ಹನುಮಂತ, ಅವರೆಲ್ಲಿ ಯಾರು ಗೊತ್ತಿಲ್ಲ, ವಾಲಿಯವರು ಕಳಿಸಿದ ಆತ್ಮಹತ್ಯೆಯ ಯೋಧರಾಗಿರಬಹುದು. ನೀನು ವೇಷಧಾರಣೆಯಲ್ಲಿ ಹೋಗು, ತಂತ್ರದಿಂದ ಮಾತನಾಡು, ನಮ್ಮ ಹೆಸರುಗಳು ತಿಳಿಯಬಾರದು. ಹನುಮಂತನು ತನ್ನ ಶಕ್ತಿಯನ್ನು ಬದಿಗಿಟ್ಟು ಬ್ರಾಹ್ಮಣನ ವೇಷದಲ್ಲಿ ಪರ್ವತದಿಂದ ಇಳಿದು ರಾಮಲಕ್ಷ್ಮಣರ ಬಳಿಗೆ ಸಾಗುತ್ತಾನೆ. ಅವನು ನಮಸ್ಕಾರ ಮಾಡುತ್ತಾನೆ. ಆ ದೃಶ್ಯವೇ ಪವಿತ್ರ. ರಾಮನು ತನ್ನ ಶಾಂತ ಸ್ವಭಾವದಿಂದ ಉತ್ತರಿಸುತ್ತಾನೆ, ನಾನು ರಾಮ, ದಶರಥನ ಪುತ್ರ, ನೀನು ನನ್ನ ಸಹೋದರ ಲಕ್ಷ್ಮಣ. ಸೀತಾದೇವಿಯು ಅಪಹೃತಳಾಗಿದ್ದಾಳೆ. ನಾವು ಅವಳ ಹುಡುಕಾಟದಲ್ಲಿದ್ದೇವೆ. ಹನುಮಂತನ ಹೃದಯದಲ್ಲಿ ತಕ್ಷಣವೇ ಏನೋ ಚಲನೆ ಉಂಟಾಗುತ್ತದೆ. ರಾಮ ಎಂಬ ನಾಮಸ್ಮರಣೆಯೇ ಅವನ ಜೀವದ ತಾಳ. ಅದು ಕೇಳಿದ ಕ್ಷಣದಂದೇ ಅವನು ಅವನ ಪ್ರಾಣವನ್ನೇ ಬಿಡಲುವನು ಎಂಬಂತೆ ಭಕ್ತಿ ಉಕ್ಕುತ್ತದೆ. ರಾಮನು ಲಕ್ಷ್ಮಣನಿಗೆ ನುಡಿಸುತ್ತಾನೆ, ಇಂತಹ ಪದಗಳನ್ನು ಯಾರು ನುಡಿಸುತ್ತಾನೋ ಅವನು ಭಗವದ್ಜ್ಞಾನಿಯಾದವನಾಗಿರಬೇಕು. ಈ ಬ್ರಾಹ್ಮಣನು ಸಾಮಾನ್ಯನಲ್ಲ. ಹನುಮಂತನು ನಗುತ್ತಾ ತನ್ನ ವೇಷವನ್ನು ಬಿಟ್ಟುಕೊಡುತ್ತಾನೆ. ಕ್ಷಮಿಸಿ ರಾಮ, ನಾನು ಹನುಮಂತ, Sugriva ನ ಸೇವಕ. ನಮ್ಮ ರಾಜನು ನಿಮ್ಮೊಡನೆ ಸ್ನೇಹ ಬೆಸೆಯಲು ಇಚ್ಛಿಸುತ್ತಾನೆ. ನನ್ನೊಂದಿಗೆ ಬನ್ನಿ. ರಾಮನ ಹೃದಯದಲ್ಲಿ ಮೊದಲ ಬಾರಿಗೆ ನಿಜವಾದ ಭರವಸೆ ಮೂಡುತ್ತದೆ. ಅವನು ಹನುಮಂತನನ್ನು ನೋಡುತ್ತಾ ನಗುತ್ತಾನೆ. ಅವನು ಕಂಡ ಮೊತ್ತ ಮೊದಲ ಸ್ನೇಹಿತನಾಗಿದ್ದಾನೆ. ಹನುಮಂತನು ರಾಮ ಮತ್ತು ಲಕ್ಷ್ಮಣನನ್ನು ತನ್ನ ಭುಜಗಳ ಮೇಲೆ ಎತ್ತಿಕೊಂಡು ಪರ್ವತಗಳ ಮೇಲ್ಮಟ್ಟ ಹಾರುತ್ತಾನೆ. ಅವನ ಶಕ್ತಿಯ ತೂಕದಲ್ಲಿ ನದಿಗಳು ಕೆಳಗೆ ಹರಿಯುತ್ತವೆ, ಗಾಳಿಯ ತೀವ್ರತೆಯು ಬೆರಗಾಗುತ್ತದೆ. ಋಷ್ಯಮುಖ ಪರ್ವತದಲ್ಲಿ Sugriva ರಾಮನನ್ನು ಆತ್ಮೀಯವಾಗಿ ಬರಮಾಡಿಕೊಳ್ಳುತ್ತಾನೆ. ಅವರು ಕೈ ಹೀರುತ್ತಾರೆ. ರಾಮನು ಆ ಸ್ನೇಹವನ್ನು ಅಂಗೀಕರಿಸುತ್ತಾನೆ. ಅಲ್ಲಿಂದ ಆರಂಭವಾಗುತ್ತದೆ ರಾಮ ಹನುಮಂತನ ದಿವ್ಯ ಸಂಬಂಧ. ಹನುಮಂತನು ತನ್ನ ಪ್ರಾಣ, ಶಕ್ತಿ, ಬುದ್ಧಿ ಎಲ್ಲವನ್ನೂ ರಾಮನ ಸೇವೆಗೆ ಮೀಸಲಿಡುತ್ತಾನೆ. ರಾಮನ ಶಕ್ತಿಯೇ ಈಗದಿಂದ ಹನುಮಂತ. ಅದೇ ಸ್ನೇಹ ಆನಂತರ ರಾಮಸೇನೆಯಾಗಿ ರೂಪುಗೊಳ್ಳುತ್ತದೆ. ಅದರ ಬೆನ್ನಲ್ಲೇ ನಡೆಯುತ್ತದೆ ಸೀತೆಯ ಶೋಧ, ವಾನರ ಸೇನೆಯ ಮಾರ್ಗದರ್ಶನ, ಲಂಕಾದಿಗೆಯ ಯಾತ್ರೆ ಮತ್ತು ರಾಮರಾವಣ ಸಮರ. ಆದರೆ ಎಲ್ಲ ಎಕ್ಕವಿಕ್ಕಿಗೆ ಮೀರಿದದ್ದು ಹನುಮಂತನು ತಾನು ಯಾರಿಗಾಗಿ ಜನಿಸಿದ್ದಾನೋ ಅವರಿಗಾಗಿ ಜೀವನವನ್ನು ಸಮರ್ಪಿಸಿದ ಸತ್ಯಭಕ್ತಿ.